ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿ ವಿಲೇಜ್ ಲಾಗ್. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹನ್ನೊಂದು ಗಂಟೆ ಆಗಿದೆ ಇವಾಗ. ಗಿಣ್ಣು ತಗೊಂಡು ಬಂದಿದ್ದೀನಿ ದೇವಸ್ಥಾನಕ್ಕೆ. ನಮ್ಮಮ್ಮ ನಾನು ಬಂದಿದ್ದೀವಿ. ಸತ್ಕೆಳಮ್ಮನ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಇದೇ ಸ್ವಲ್ಪ ತೆಗ್ದವ್ರು ಬಾಗ್ಲುನ.
ಯಾವಾಗ ಬಂದು ನಾಯಿ ನಾಯಿ ಹೋಗ್ತೈತೆ.
ಇವತ್ತು ಚೆನ್ನಾಗಿತ್ತೆ, ಮತ್ತು ಅವತ್ತು ನೀರು ಇದಿದೆಯಾ ಕಣಮ್ಮ. ಅವತ್ತು ಗಿಣ್ಣ ಆವತ್ತಿನ ಮಾಡಿದ್ವಲ್ಲ.
ಕಡು ಅಲ್ಲಿ ಅಲ್ಲಿ ಅಲ್ಲಿಟ್ಟು ಬಾ ಬಳ್ಳಿ.
ಓ ಅಲ್ಲಿಗಿಟ್ಟು ಬರಲಿ ಇವೆರಡನ್ನ.
ಹ್ಞೂ, ಫಸ್ಟ್ ಕಾಯಿ ಕಾಯಿ ಕೊಡು ಇಲ್ಲಿ. ಆ ಊಟದಾಗ ಬಿದ್ದು
ಹ್ಞೂ
ಕೊಡ್ತಾರೆ ಕರೆಂಟ.
ಆಯ್ತು.
ಹಾಕೋದ ಹಂಗೆ ಮಾಡಿ ನೋಡ್ತೀನಿ.
ಯಾರು?
ಅವತ್ತಿಂದ.
ತಡಿ ತಡಿ, ಅಭಿಬಾಸ್ಬೇಕಾ? ಏನು ಹೇಳ?
ಅಯ್ಯೋ, ಕಸ ಬಚ್ಚಕಲ್ಲ.
ಮೊರನ.
ಹಾಂ.
ನೋಡಿ, ಸತ್ಕಳಮ್ಮನ ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಅಲ್ಲಿ ಆಗೈತೆ.
ಹ್ಞೂ ಯಾವುದೇ ತಗೊಂಡೋಗಿ ಇಲ್ಲಿಗೆ
ಫಸ್ಟ್ ಯಾವುದೇ ಹಸು ಕರ ಹಾಕಿದ್ರೆ ಇಲ್ಲಿಗೆ ಗಿಣ್ಣು ತಗೊಬರೋದು ಫಸ್ಟು ನಾವು.
ನಮ್ಮಮ್ಮ ನಾನು ಬಂದಿದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ. ಯಾವಾಗ ಬೇಕಾದ್ರೂ ಮಾಡ್ಕೋಬೋದು, ಓಪನ್ ಇರುತ್ತೆ ದೇವಸ್ಥಾನ. ಪೂಜಾರಿ ಯಾರೂ ಇಲ್ಲ, ನಾವೇ ಮಾಡ್ಕೊಂಡು ಹೋಗ್ಬೇಕು. ಮಾಡ್ಕೊಂಡು ಬೇಗ ಗಂಜಿಗೆ ಹೋಗ್ಬೇಕು ಇವಾಗ.
ಅವೇ
ಅದು ಅಲ್ಲೇ ಇಲ್ಲ ಪ್ಲೇಟು.
ಯಾರು?
ಪ್ಲೇಟು.
ಹ್ಞೂ.
ಗನ್ಸಿಗೆ ಬಂದಿದ್ದೀವಿ ಇವಾಗ. ಜನ್ರೇಟ್ರ್ ಕೆಟ್ಟೋಗಿದೆ, ಹಳ್ಳಿಗೆ ಹೋಗ್ಬೇಕು ಜನ್ರೇಟ್ರ್ ತಗೊಂಡು ಹೋಗ್ತಾ ಇದೀವಿ ಇವಾಗ. ಜನ್ರೇಟ್ರ್ ಸರಿ ಮಾಡ್ಸೋಕೆ ಬಂದಿದ್ದೀವಿ. ಅವ್ರು ಇನ್ನೂ ಲೇಟ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಎಲ್ಲ ಕಟ್ಕೊಂಡು ಬಂದು ಹೋಗ್ಬೇಕು ಇವಾಗ. ನೋಡೋಣ, ನಮ್ಮ ಅಮ್ಮನ ಕೂರಿಸ್ಬಿಟ್ಟು ಹೋಗೋದು. ಬೂಸ ಎಲ್ಲ ತಗೊಬರೋಕ್ಕೆ ಬಂದಿದ್ದೀವಿ, ಜಾಸ್ತಿ ಒಂದು ಹತ್ತು ಚೀಲ.
ಯಾರು? ಹ್ಞೂ, ರಿಪೋರ್ಟ್ ನೆನ್ನೆ ಸೋಮವಾರ ಅಲ್ವಾ? ಸಂದೀಪ್ ಮಾಮ ರಾತ್ರಿ ಹೋಗೋಣ ಹಾಸ್ಪಿಟ್ಲಿಗೆ
ನೋಡೋಣ, ಅವ್ರು ಬೇಗ ಮಾಡಿಕೊಟ್ರೆ ಸರಿ, ಇಲ್ಲಾಂದರೆ ಇಲ್ಲೇ ಇದ್ದು ಹೋಗ್ಬೇಕು.
ಹೋಗಿದ್ದಾಳೆ. ಏಳುವರೆಯಿಂದ ನಾಲ್ಕು ಗಂಟೆ.
ಪೂಜೆ ಎಲ್ಲ ಆಯಿತು.
ಹಾಂ
ಅದೇ ಹಸು ಕರ ಹಾಕಿತ್ತಲ್ಲ, ಗಿಣ್ಣು ಮಾಡಿ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಬಂದು ದೇವಸ್ಥಾನದ ಹತ್ರ.
ಹಾಂ ಹ್ಞೂ, ಬೆಳಗ್ಗೆ ಹೊತ್ತು ಮಾತ್ರ, ಬರುವಾಗ ಮಾತ್ರ ಬರ್ತಾಳೆ.
ಮನೇಲೂ ಮಾಡಿ ಮನೇಲಿ ಇಟ್ಟು ಪೂಜೆ ಮಾಡಿದ್ದೀನಿ.
ನಾಲ್ಕು ಗಂಟೆಗೆ ಮಾಡ್ತೀನಿ ತಗೋ, ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬರ್ತಾಳೆ ಮನೆಗೆ. ಇದು ಚೆನ್ನಾಗೈತೆ, ಇದೇ ಚೆನ್ನಾಗಿರೋದು.
ಇಷ್ಟೊತ್ತಾಗೋಯ್ತು, ಕೆಲಸ ಎಲ್ಲ ಮಾಡೋ ಅಷ್ಟರೊಳಗೆ ಇಷ್ಟೊತ್ತಾಗೋಯ್ತು.
ನಾಲ್ಕು ಗಂಟೆಗೆ ಬರೋದು. ಅದು ಆರು ಗಂಟೆ, ಆರೂವರೆ, ಏಳು ಗಂಟೆ.
ಅಲ್ಲಿಂದ ಬಂದಿದ್ದೆ ಲೇಟಾಗೋಯ್ತು ವಲಸೆಯಿಂದ. ಅಲ್ಲಿಂದ ಬಂದು ಹಸುಗಳಿಗೆಲ್ಲ ಮೇವು ಕುಯ್ದಾಕಿ, ಅದ್ರಲ್ಲಿ ಬೇರೆ ಯಾಕೆ ಎರಡು ದಿನದಿಂದ ಕರೆಂಟ್ ಬೇರೆ ಇಲ್ಲ.
ನಾವು ಕರ್ಮ ಅನುಭವಿಸ್ತೇವೆ, ಏನು ಓಡಿಸ್ಕೊತಾರೆ.
ಇವತ್ತೇ ನೈಟ್ ಹೋಗಿಲ್ಲ ಕರೆಂಟು. ಸರಿ ಅಂತ ಎಲ್ಲ ಕೆಲಸ ಮಾಡಿದೆ. ವೀಡಿಯೋ ಮಾಡೋಕ್ಕೂ ಆಗಿಲ್ಲ, ಸ್ವಿಚ್ ಆಫ್ ಆಗಿಬಿಡ್ತು. ಆರು ಗಂಟೆ ಕರೆಂಟ್ ಬಂದಾಗ ಚಾರ್ಜಿಗೆ ಹಾಕಿದ್ದೀನಿ. ಹ್ಞೂ ಸರಿ ಆಯಿತು ಅಂತ ಎಲ್ಲ ಕೆಲಸ ಆಯಿತು. ಹಾಲೆಲ್ಲ ಕರೆದೆ. ನಿನ್ನೆ ಕರು ಹಾಕಿದೆಲ್ಲ ಹಸು, ಅದರಿಂದ ಸ್ವಲ್ಪ ಕೆಲಸ ಜಾಸ್ತಿ, ಒಂದು ನಾಲ್ಕೈದು ದಿನದವರೆಗೂ. ಆಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲ ಕೆಲಸ ಮುಗಿಸ್ದೆ, ಅಡುಗೆನೂ ಮಾಡಿದೆ, ಪೂಜೆನೂ ಆಯಿತು, ಎಲ್ಲ ಆಯಿತು. ಕರೆಕ್ಟಾಗಿ ಇವಾಗ ಒಂಬತ್ತು ಗಂಟೆ ಆಗಿದೆ. ಎಲ್ಲ ಕೆಲಸ ಮಾಡೋಷ್ಟ್ರೊಳಗೆ ಸಾಕಾಗೋಯ್ತು. ಊಟ ಮಾಡಬೇಕಷ್ಟೇ ಇವಾಗ. ಊಟ ಮಾಡಿ ಹಸುಗಳಿಗೆಲ್ಲ ಮೇವು ಹಾಕ್ಬೇಕು, ಮೇವು ಹಾಕಬೇಕು. ಇಷ್ಟು ಕೆಲಸ ಇದೆ, ಬಾಕಿ ಇದೆ. ಇವಾಗ ಊಟ ಮಾಡೋದು ಸಿಂಪಲ್ಲಾಗಿ ಸಾಂಬಾರು ಮಾಡಿದ್ದೀನಿ ಅಷ್ಟೇ. ಮಾಮೂಲಿ ಡೈಲಿ ನಾವು ಮುದ್ದೆ ಮಾಡ್ಕೊಳ್ಳೇಬೇಕು. ಮುದ್ದೆ ಅನ್ನ ಸಾಂಬಾರು ಊಟ ಮಾಡಿ ಇವಾಗ ಮಲಿಕಂಡ್ರೆ ಸಾಕಾಗೋಗಿದೆ, ಫುಲ್ಲು ಸುಸ್ತಾಗೋಗಿದೆ ನನಗೆ. ನಮ್ಮನೆ ರಾಣಿ ಹೆಂಗೆ ಮನಿಕಂಡು ಟಿ ವಿ ನೋಡ್ತಾಳೆ. ಪೂಜೆ ಎಲ್ಲ ಮಾಡಿ ಫುಲ್ ನಿದ್ದೆ ಅವಳಿಗೆ ಇವಾಗ. ಬೇಗ ಊಟ ಮಾಡಿಸ್ಬಿಟ್ಟೆ ಅವಳಿಗೆ. ಪಟ ಪಟ ಅಂತ ಇವಾಗ ಮನ್ಸ್ಬಿಡ್ಬೇಕು ಅವಳಿಗೆ. ಫುಲ್ ಇವತ್ತು ದೇವ್ರು ಮಾಡಿದಾಳೆ ನೋಡಿ, ನಿದ್ದೆ ಬತ್ತಾಯ್ತು ಅವಳಿಗೆ.
ಎಂತ ಎಂತೆಂತ ಕುಯ್ದಾಕ, ಏನು ಕುಯ್ದಾಕ್ಬೇಕು? ಎಲ್ಲಿ ಮೇಯಿಸ್ತೀಯ? ಮೇಯಿಸ್ಬೇಕು ಎಲ್ಲೆಲ್ಲಾರ ಮೇಯಿಸ್ಬೇಕು. ಎಲ್ಲಿ ಮೇಯಿಸ್ತೀಯ ಅಂದರೆ ಇಲ್ಲೇ ಕುತ್ಕೊಂಡು
ಇವಾಗ ಇವಾಗ ನೋಡ್ಬಿಟ್ಲು, ಅವಾಗ ಚೆನ್ನಾಗಿ ತಿಂತಾ ಇದ್ಲು.
ಕೆಲಸ ಅದು. ಆ ಕೆಲಸ ಯಾವತ್ತಿಗೂ ಆಗಲ್ಲ ನಮ್ಮ ಮನೇಲಿ. ಒಂಚೂರು ಬಟ್ಟೆ ಇದೆ, ಒಂದು ಸ್ವಲ್ಪ ಬಟ್ಟೆ ಒಗಿಬೇಕು.
ಗೊತ್ತಾದ್ಮೇಲೆ ಆ ಗುರಿನ ಸಾಧಿಸಕ್ ಬದುಕಬೇಕು.
ಪೂಜೆ ಮಾಡಿ.
ಈಗ ನಮಗೆ ನಮ್ಮ ಗುರಿ ಏನು ಅಂತ ಗೊತ್ತಾಗಿದೆ ಚಾರು.
ದಾರಿ ಅಷ್ಟೇ ಗೊತ್ತಾಗ್ಬೇಕಾಗಿರೋದು ರಾಮಾಚಾರಿ.
ಎತ್ತಲಾಗ್ತಾ ಬರ ಹುಲ್ಲು.
ಆ ದಾರಿ ಸಿಕ್ಕೇ ಸಿಗುತ್ತೆ ಚಾರು.
ಅನ್ನ ತಿನ್ನು ಬೇಗ ಬೇಗ, ಸಾಕು. ಒಂದು ನಿಮಿಷ ಇರು ಅಂದರೆ ಸಾಬ್ರ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು.
ನಮಸ್ತೆ ಮಾನ್ಯತಾಜಿ, कैसे?
I'm good, thank you.
ಇವನೊಬ್ಬ ಹೇಳ್ಬಿಡಂಗೆ ಈ ಕಡೆ ಕನ್ನಡದ ಮಾತಾಡಲ್ಲ.
ಗಂಡ ಇಲ್ವಲ್ಲ? ಏನು, ಚಾರುಗೆ ಗಂಡ ಇಲ್ವಾ? ಇದ್ದಾನೆ, ಆದ್ರೆ ಮುಂದಕ್ಕಿರಲ್ವಲ್ಲ.
ಅರ್ಧ ಗಂಟೆ ಆಯಿತು ಊಟ ಮಾಡಕ್ಕೆ ಕೂತ್ಕೊಂಡು,
ಅವನ್ನ ನಾನು ಸಾಯಿಸ್ಬಿಡ್ತೀನಲ್ಲ.
ಇನ್ನೂ ಮುಗ್ದಿಲ್ಲ ಅವಳದು ಊಟ.
ಅವಳ ಗಂಡನ್ನೇ ಕೊಲೆ ಮಾಡಿದವಳಿಗೆ ಅವಳ ಮಗನ ನನ್ನ ಕೈಯಿಂದ ತೆಗ್ಸೋದಕ್ಕಾಗಲ್ವಾ? ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ. Don't have to worry about it, Mister Saxena.
Okay Manyata ji.
ಯಾವ ಥರ ತಿಂತಾವಳೆ.
ನನ್ನ ಬೇಟ ಹೇಗೂ ಫಾರಿನಲ್ಲಿ ಸೆಟಲ್ ಆಗಿದೆ, ಅಲ್ಲಿ ಇದೆಲ್ಲ ಕಾಮನ್. ನನ್ನ ಬೇಟಾಗೂ ನಿಮ್ಮ ಭೇಟಿಗೂ
ಊಟ ಎಲ್ಲ ಆಯಿತು,
ಕೊಂಚ ಬೇಡ.
ಹಸುಗಳಿಗೆ ಮೇವು ಹಾಕ್ಬೇಕು ಇವಾಗ.
ಐ ಕಳ್ಳಿ, ಎಷ್ಟು ಚೆನ್ನಾಗಿ ಮನ್ಗೋಳೆ.
ಹಾಲು ಕುಡ್ದು ಚೆನ್ನಾಗಿ ಮನ್ಗೊಳೆ, ಫುಲ್ ನಿದ್ದೆ ಮಾಡ್ತಾಳೆ. ಇವೆರಡು ಕೋತಿಗಳು, ಇವೆರಡು ಹೆಂಗೆ ನೋಡ್ತವೆ. ಕುರಿಗೂ ಮೇವಕ್ಕಾಯಿತು. ರಾಣಿ ಮನಿಕಬಿಟ್ಟವಳೆ, ಫುಲ್ ಖುಷಿ, ಹಾಲು ಕುಡ್ದು ಚೆನ್ನಾಗಿ. ಆಯಿತು, ಹಸುಗಳಿಗೆಲ್ಲ ಮೇವಾಕಾಯಿತು. ಇವತ್ತು ತುಂಬಾ ಲೇಟಾಗಿದೆ, ಹತ್ತುವರೆ ಆಯಿತು. ಫುಲ್ ನಿದ್ದೆ ಬೇರೆ ಬರ್ತೈತೆ, ಹೋಗಿ ಮಲ್ಕೋಬೇಕು. ಇನ್ನೇನು ಐದು ಗಂಟೆಗೆ ಎದ್ದೇಳಬೇಕು ಬೆಳಗ್ಗೆನೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.